ಎಲ್ರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ತಾಲೂಕು ಕನಗಾನ ಕನಗಾನಹಳ್ಳಿಯಲ್ಲಿ ಒಬ್ಬರು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಮಾಜಿ ಎಮ್ ಎಲ್ ಸಿ ನಾರಾಯಣಸ್ವಾಮಿ ಅವರ ಆಪ್ತರಂತೆ ಸಕಲೇಶ್ ಸಕಲೇಶ್ ಅಂತ. ಅವರಿಗೆ ಗಣಿಗಾರಿಕೆ ಮಾಡಬೇಕಾದ್ರೆ ಜಮೀನಲ್ಲಿ, ರೈತರ ಜಮೀನಲ್ಲಿ ರಸ್ತೆ ಬಿಡಬೇಕು ಅಂತ ಒತ್ತಾಯ ಮಾಡಿ ರೈತರ ಮೇಲೇ ಶೂಟೌಟ್ ಮಾಡಿದ್ದಾರೆ. ಅವರ ಜೊತೆ ಅವರ ಕೈಯಲ್ಲಿರ್ತಕ್ಕಂಥ ಪಿಸ್ತೂಲ್ ತಗೊಂಡು ಪಿಸ್ತೂಲಿನಿಂದ ರವಿಕುಮಾರ್ ಅಂತ ಒಬ್ಬ ರೈತರ ಮೇಲೆ ಪಿಸ್ತೂಲಿಂದ ಶೂಟ್ ಮಾಡಿದ್ದಾರೆ. ರೈತರ ರವಿ ಅನ್ನೋರಿಗೆ ತೊಡೆ ಭಾಗಕ್ಕೆ ಏಟಾಗಿದೆ. ಈ ರಸ್ತೆ ವಿಚಾರದಲ್ಲಿ ಈ ಸಕಲೇಶನವರು ಕನಗಾನಗಲ್ಲಿ ಕನಗಾನ ಕೊಪ್ಪೆ ಕನಗಾನ ಕೊಪ್ಪೆಗೆ ಒಂದು ನಲವತ್ತು ಜನ ಅವರ ಹಿಂಬಾಲಕರನ್ನು ಕರ್ಕೊಂಬಂದಿದ್ದಾರೆ. ಇವತ್ತು ಏನನ್ನಾಗಲಿ ನಾವು ರಸ್ತೆ ಮಾಡಲೇಬೇಕು ಅಂತ ಹಠ ಹಿಡ್ಕೊಂಡು ರಸ್ತೆ ಮಾಡಬೇಕು ಅಂತ ಜನನ ಕರ್ಕೊಂಬಂದವ್ರೆ. ಟ್ರಾಕ್ಟರ್ಗಳು, ಜೆ ಸಿ ಬಿ ಎಲ್ಲರೂ ಬಂದವ್ರೆ. ಆದರೂ ರವಿಕುಮಾರನ ರವಿಕುಮಾರನವರು ರೈತರು ಈ ನಮ್ಮ ಜಮೀನಲ್ಲಿ ನಾವು ರಸ್ತೆ ಬಿಡಲ್ಲ, ನೀವು ಹೆಂಗನ್ನ ಮಾಡ್ಕೊ ಹೋಗ್ರಿ ಅಂತೇಳಿ ಅಡ್ಗಳಾಗ್ತಾ ಬಂದವ್ರೆ. ಭಾಳ ದಿನದಿಂದ ಇದು ವಿವಾದ ನಡೀತಾನೆ ಐತೆ. ಕನಗಾನ ಕೊಪ್ಪೆ ರೈತರು ಕೂಡ ಇವರೆಲ್ಲ ಒಗ್ಗಟ್ಟಿಂದ ಅವ್ರನ್ನ ಎದುರಿಸ್ಬೇಕು ಅಂತ ಹೋಗಿದ್ದಾಗ ಈ ಯಾವಾಗ ರೈತರು ಅವರು ಟ್ರ್ಯಾಕ್ಟರ್ಗಳಿಗೆ ಜೆ ಸಿ ಬಿಗೆ ಅಡ್ಡ ಬಂದರು, ಅಡ್ಡ ಬಂದಾಗ ಸಕಲೇಶ ಸಕಲೇಶನವರು ನನ್ನ ಮೇಲೆ ಕಲ್ಲನ್ನು ತೂರಾಟ ನಡೆಸಿದ್ದಾರೆ ಅಂತ ಹೇಳ್ಬಿಟ್ಟು ಪಿಸ್ತೂಲ್ ತಗೊಂಡು ರವಿಕುಮಾರ್ ಮೇಲೆ ಶೂಟ್ ಮಾಡಿದ್ದಾರೆ. ಶೂಟ್ ಮಾಡಿದ ನಂತರ ಅಲ್ಲಿಂದ ಇವರು ನಲವತ್ತು ಜನನು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಆ ವಿಡಿಯೋ ಐತೆ ಒಂದು. ಆ ವಿಡಿಯೋ ಯಾರು ಮಾಡವ್ರೆ ಅಂತಂದರೆ ಇವ್ರ ಕಡೆಯವರೇ, ಸಕಲೇಶ್ ಸಕಲೇಶ್ ಕಡೆಯವರೇ ಆ ವಿಡಿಯೋನ ಮಾಡಿದ್ದಾರೆ. ಹೆಂಗೆ ಮಾಡಿದ್ದಾರೆ ಅಂತಂದರೆ, ಅವರು ರೈತರ ಮೇಲೆ ಶೂಟ್ ಮಾಡ್ತಾ ಇದ್ರು ಕೂಡ ಆರಾಮಾಗಿ ಅವ್ರ ಕಡೆಯವರೆಲ್ಲ ವಿಡಿಯೋ ತೆಗಿತಾವ್ರೆ. ಅಂದರೆ ಉದ್ದೇಶಪೂರ್ವಕವಾಗಿ ರೈತರ ಮೇಲೆ ದಾಳಿ ನಡೆಸಬೇಕು ಎಂಬ ಉದ್ದೇಶಕ್ಕೇ ಈ ಸಕಲೇಶನವರು ಸುಮಾರು ನಲವತ್ತು ಜನ ಅವ್ರ ಕಡೆಯವ್ರನ್ನ ಕರ್ಕೊಂಬಂದು ಅಲ್ಲಿ ಗಲಾಟೆ ಮಾಡಿಸವ್ರೆ. ಅಲ್ಲಿ ಗಲಾಟೆ ಮಾಡಿಸಿದ ಉದ್ದೇಶದಿಂದ ಈ ರೈತ ರವಿಕುಮಾರ್ ಮೇಲೆ ಪಿಸ್ತೂಲಿಂದ ಶೂಟ್ ಮಾಡಿದ್ದಾರೆ. ಇವಾಗ ಆ ಆ ಗಣಿಗಾರಿಕೆ ಮಾಡಬೇಕಾದ್ರೆ ಅವರು ಲೈಸೆನ್ಸ್ ತಗೊಂಡು ಮತ್ತೊಂದು ಮಗದೊಂದು ಮಾಡಬೇಕಿತ್ತು. ಆದರೆ ಲೈಸೆನ್ಸ್ ತಗೊಂಡಿದ್ದಾರೆ ಗಣಿಗಾರಿಕೆ ಮಾಡೋಕ್ಕೆ ಗೊತ್ತಿಲ್ಲ. ಬಟ್ ರಸ್ತೆ ಅಂತೂ ಇನ್ಲೀಗಲ್ ಆಗೇನೆ ರಸ್ತೆ ಮಾಡಬೇಕು, ರೈತರ ಜಮೀನಲ್ಲಿ ರಸ್ತೆ ಬಿಡಬೇಕು ಅಂತ ಗಲಾಟೆ ಮಾಡಿರೋದಂತೂ ಸತ್ಯ ಅಲ್ಲಿ ಕಾಣಿಸ್ತಾ ಇದೆ. ರೈತರು ಬಿಡ ಅವರಿಷ್ಟ, ರೈತರು ಬಿಟ್ಟರು ಬಿಡ್ಬೋದು, ಇಲ್ಲ ಅಂದರೆ ಇಲ್ಲ. ಗಣಿಗಾರಿಕೆ ರೈತರು ಏನಕ್ಕೆ ಬಿಡ್ತಾರೆ? ಏನೋ ವ್ಯವಸಾಯ ಮಾಡಿದ್ರೆ ಏನೋ ಟ್ಯಾಕ್ಟ್ರು ಮತ್ತೊಂದು ಮತ್ತೊಂದು ಗೊಬ್ಬರ ಏನೋ ನೋಡಿಬೇಕಾದ್ರೆ ರೈತರು ದಾರಿ ಕೊಡ್ತಾರೆ. ಬಟ್ ಇಲ್ಲಿ ಮಾತ್ರ ಸಕಲೇಶನವರು ರಾಜಕೀಯ ಮತ್ತು ರೈತರ ಮೇಲೆ ದ್ವೇಷಕ್ಕೋಸ್ಕರ ಬಂದು ಗಲಾಟೆ ಮಾಡಿ ರವಿಕುಮಾರ್ ಎಂಬ ರೈತರ ಮೇಲೆ ಹಲ್ಲೆ ನಡೆ ಹಲ್ಲೆ ನಡೆಸಿ ತುಪ ಬಂದೂಕಿಂದ ಪಿಸ್ತೂಲಿಂದ ಶೂಟ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಕಲೇಶನವರನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ನವರು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ.
ಮಾಡಪ್ಪ.
ಮಾಡ್ಲಿ ಬಿಡು,
ಮಾಡ್ಕೋ.
ಮಾಡ್ಲಿ.
ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮಗೆ, ನಾನೇನು ಹೇಳಿಲ್ಲ ನಿಮಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ.